ನಮಸ್ಕಾರ ಸ್ನೇಹಿತರೆ, ಈ ಡಿಜಿಟಲ್ ಯುಗದಲ್ಲಿ ನಾವು ಪೇಂಟಿಂಗ್ಗಳನ್ನ ಮಾಡ್ತೀವಿ, ಮತ್ತು ಅದು ಆರ್ಟ್ ಗ್ಯಾಲ್ರಿಗಳ ಮೇಲೆ ಡಿಪೆಂಡ್ ಆಗಿರ್ತೀವಿ. ಅದನ್ನು ಸೆಲ್ ಮಾಡೋಕ್ಕೆ, ಎಕ್ಸಿಬಿಟ್ ಮಾಡೋಕ್ಕೆ ಅಂತ ಅಂದ್ಕೊಂಡ್ರೆ ಅದು ಕೆಲವು ಮಟ್ಟಿಗೆ ಸರಿ ಅಷ್ಟೇ. ಯಾಕಂದರೆ ಒರಿಜಿನಲ್ ಪ್ರಿಂಟ್ಗಳಿರುತ್ತೆ, ದೊಡ್ಡ ದೊಡ್ಡ ವರ್ಕ್ಗಳಿರುತ್ತೆ. ಹಾಗಾಗಿ ಅದು ಆ ಪೇಂಟಿಂಗ್ ಇದಕ್ಕೆ ಸರಿ ಅನಿಸುತ್ತೆ. ಬಟ್ ಈಗ ಒಂದು ಟ್ರೆಂಡ್ ಚಾಲ್ತಿಯಲ್ಲಿದೆ, ಏನಂದರೆ ತುಂಬ ಜನ ಮನೆ ಕನ್ಸ್ಟ್ರಕ್ಷನ್ಸ್ಗಳು, ಆಫೀಸ್ಗಳೆಲ್ಲ ಜಾಸ್ತಿ ಆಗ್ತಿರೋದ್ರಿಂದ, ಬೂಮ್ ಆಗ್ತಿರೋದ್ರಿಂದ ಮನೆಗಳಲ್ಲಿ ತುಂಬ ಜನ ಬಯಸ್ತಾರೆ ಪೇಂಟಿಂಗ್ಗಳು ಇಟ್ಕೋಬೇಕು, ಅಥವಾ ನಾವು ಒಂಥರ ಅಂದರೆ ನಾವು ನಮಗೂ ಗೊತ್ತು ಆರ್ಟ್ ಬಗ್ಗೆ ಅಂತ ತಿಳ್ಕೊಬೇಕು ಅಂತ. ಬಟ್ ಅವ್ರಿಗೆ ಅದು ಪರ್ಚೇಸ್ ಮಾಡೋಷ್ಟು ಶಕ್ತಿ ಇರಲ್ಲ. ಹಾಗಾಗಿ ಈಗ ಏನಾಗಿದೆ ಅಂದರೆ, ನೀವು ಆ ಆರ್ಟ್ನ ಪ್ರಿಂಟ್ಗಳು ಕೂಡ ಸೆಲ್ ಮಾಡ್ಬೋದು. ಬರೀ ಪ್ರಿಂಟ್ನ, ಒರಿಜಿನಲ್ ಆರ್ಟ್ ವರ್ಕಲ್ಲ, ಬರೀ ಪ್ರಿಂಟ್ಗಳನ್ನ. ಮತ್ತು ನಾವು ದೊಡ್ಡ ದೊಡ್ಡ ತಿಂಗ್ಳುಗಟ್ಟಲೆ ಮಾಡೋ ವರ್ಕನ್ನು ಅದು ಆರ್ಟ್ ಗ್ಯಾಲರಿಗಳಲ್ಲಿ ಹೋಗಿ ಎಕ್ಸಿಬಿಟ್ ಮಾಡೋದೇ ಸರಿ, ಯಾಕಂದರೆ ಅದರದ್ದೇ ಆದ ವ್ಯಾಲ್ಯೂ ಇರುತ್ತೆ. ಬಟ್ ನಾವು ಫ್ರೀ ಟೈಮಲ್ಲಿ ಆದಾಗ ದಿನಕ್ಕೊಂದು, ದಿನಕ್ಕೆ ಎರಡು ವರ್ಕ್ಗಳು ಕೂಡ ಮಾಡಿ ನಾವು ಈಸಿಯಾಗಿ ಈಗ ಆನ್ಲೈನ್ಗಳಲ್ಲಿ ಸೇಲ್ ಮಾಡ್ಬೋದು. ಅದು ಒರಿಜಿನಲ್ ವರ್ಕ್ ಆದರೂ ಸೇಲ್ ಮಾಡ್ಬೋದು, ಅದರದ್ದೇ ವ್ಯಾಲ್ಯೂ ಕೊಟ್ಟು. ಇಲ್ಲಾಂದರೆ ಬರೀ ಪ್ರಿಂಟ್, ಅದನ್ನು ನೀವು ಪ್ರಿಂಟ್ ಒಂದು ಜೆ ಪೆಗ್ ಇಮೇಜ್ ಹಾಕಿದ್ರೆ ಸಾಕು, ಅವರೇ ಪ್ರಿಂಟ್ ತಕ್ಕೊಳ್ತಾರೆ, ನೀವು ಅದೇ ಆ ಪ್ರಿಂಟಿಗೆ ಅಪ್ರೂವಲ್ ಕೊಡೋದಷ್ಟೇ. ಇಲ್ಲಾಂದರೆ ನೀವೇ ಪ್ರಿಂಟ್ ತೆಗೆದು ಕೊಡ್ಬೋದು. ಅದರದ್ದೆಲ್ಲ ಲೋ ಕಾಸ್ಟಲ್ಲಿರ್ತವೆ ಎಲ್ಲ. ಆ ಥರ ತುಂಬ ವೆಬ್ಸೈಟ್ಗಳಿದೆ. ಮತ್ತು ತುಂಬ ಜನ ಆ ಥರ ದಿನಕ್ಕೊಂದು, ದಿನಕ್ಕೆ ಎರಡು ವರ್ಕು, ಮೂರು ವರ್ಕ್, ನಾಲ್ಕು ವರ್ಕ್, ಹತ್ತು ವರ್ಕ್ ಮಾಡೋರು ಇದ್ದಾರೆ. ಆ ಒಂದು ಐಡೆಂಟಿ ಸಿಗುವವರೆಗೂ ಕಷ್ಟ ಆಗುತ್ತೆ ಅಷ್ಟೇ. ಹಾಗಾಗಿ ಚಿತ್ರಕಲಾವಿದರಿಗೆ ತುಂಬ ಇದರಲ್ಲಿ ಅವಕಾಶ ಇದೆ. ಮತ್ತು ಆ ಥರದ್ದು ಒಂದು ಕೆಲವೊಂದು ವೆಬ್ಸೈಟ್ಗಳಿದ್ದಾವೆ, ತೋರಿಸ್ತೀನಿ ನೋಡಿ. ಮತ್ತು ಬಟ್ ಅದಕ್ಕಿಂತ ಮುಂಚೆ ಹೇಗೆ ಹೇಗೆ ನೋಡಿ, ಈಗೆಲ್ಲ wall painting for living room ನೋಡಿ, ಇದು ಜಸ್ಟ್ ಇವೆಲ್ಲ ಏನಿರುತ್ತೆ ಅಂತ ನೋಡಿ. ಇದು ಸಿಂಪಲ್ ಮೆಟಲ್ ವರ್ಕು ಹೇಗಿದೆ, ಇದು ಸಿಂಪಲ್ ವರ್ಕು. ಪ್ರೈಸ್ ಕೂಡ ನೋಡಿ ಅದರದ್ದು ಎಷ್ಟಿದೆ ಅಂತ, ಒಂಬೈನೂರು, ಆರುನೂರು, ಸೈಜ್ ಮೇಲೆ ಡಿಪೆಂಡ್, ಕಲರ್ ಮೇಲೆ ಡಿಪೆಂಡು. ಈ ಪೇಂಟಿಂಗ್ಗಳು ಕೂಡ ಇದೆ. ಹ್ಞೂ ನೋಡಿ, ಬಟ್ ಅದು ಪ್ರೈಸ್ಗಳು ನೋಡಿ ಅದರದ್ದು ಎಲ್ಲ ಸಣ್ಣ ಪುಟ್ಟ ಸಣ್ಣ ತುಂಬ ಚಿಕ್ಕದಿರ್ತವೆ ವರ್ಕ್ಗಳೆಲ್ಲ, ತುಂಬ ಚಿಕ್ಕ, ನಾವು ಫ್ರೀ ಟೈಮಲ್ಲಿ ಕೂತ್ಕೊಂಡು ಮಾಡುವಂಥ ವರ್ಕ್ಗಳೆಲ್ಲ. ಹ್ಞೂ ten inch by ten inch ಇದಷ್ಟೇ. ಇನ್ನೂ ಎಲ್ಲ ಫ್ರೀ ಟೈಮಲ್ಲಿ ಕೂತ್ಕೊಂಡು ಮಾಡುವಂಥದ್ದು ಇವೆಲ್ಲ. ಹ್ಞೂ ತುಂಬ ಜನ ಪ್ರೊಫೆಷನ್ ಮಾಡ್ತಿದ್ದಾರೆ ಇದನ್ನು. ಇದನ್ನು ಪ್ರಿಂಟ್ಔಟ್ ತಕ್ಕೊಂಡ್ಬಿಡ್ತಾರೆ, ಇದನ್ನೇ ಒಂದು ಟೆನ್ ಫಿಫ್ಟೀನ್ ಕಾಪೀಸ್ ಮಾಡಿಸ್ಬಿಟ್ಟಿರ್ತಾರೆ, ರೀಚ್ ರೀಟಚ್ ಅಪ್ ಮಾಡೋದಷ್ಟೇ ಇವನ್ನೆಲ್ಲ. ಸುಮ್ಮನೆ ಹೈಲೈಟು ಡೆಪ್ತ್ ಎಲ್ಲಿರುತ್ತೆ ಅಲ್ಲಿ, ಇದು ಆ್ಯಕ್ಚುಲಿ ಟೋಟಲು ಪ್ರಿಂಟೌಟ್ ಇರುತ್ತೆ. ಪ್ರಿಂಟೌಟ್ನ ಹೈಲೈಟು ಡೆಪ್ತ್ ಎಲ್ಲಿರುತ್ತೆ ಅಲ್ಲಿ ಟಚಪ್ ಮಾಡಿಬಿಟ್ಟು ಫ್ರೇಮ್, ಸಿಂಪಲ್ ಫ್ರೇಮ್ ಹಾಕ್ಸ್ಬಿಟ್ಟು ಸೆಲ್ ಮಾಡೋದು ಅಷ್ಟೇ. ಸೈಜ್ಗಳು ಕೂಡ ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿರ್ತವೆಲ್ಲ ಇವೆಲ್ಲ. ಹ್ಞೂ ದೊಡ್ಡದು ಸೈಜ್ ಮಾಡ್ಬೋದು. ಮತ್ತು ಅದರದ್ದೇ ಆದ ನೋಡಿ, ಇದು ಆ್ಯಕ್ಚುಲಿ ಫೈ ವೈಸ್ ತುಂಬ ದೊಡ್ಡದಿದೆ, twenty four seven by forty eight inches ಇದೆ ಆ್ಯಕ್ಚುಲಿ. ಪ್ರೈಸ್ ಕೂಡ ಹಾಗೆ ಇದೆ. ಬಟ್ ಇದು ಪ್ರಿಂಟೌಟ್ ಅಷ್ಟೇ, ಅದ್ರ ಮೇಲೆ ಜಸ್ಟ್ ಟಚಪ್ಗಳ ಥರ ಇರುತ್ತೆ ಅಷ್ಟೇ, ಇನ್ನೇನು ಇರಲ್ಲ. ಈ ಥರ ತುಂಬ ಈಸಿಯಾಗಿ ನಾವು ಇದನ್ನು ಡೆಕೋರ್ ಸ್ಟ್ಯಾಚುಗಳು ಮಾಡ್ಬೋದು. ಸ್ಟ್ಯಾಚುಗಳು ಮಾಡ್ತೀವಲ್ಲ ನಾವು ಮೆಟಲ್ ಪೇಸ್ಟಲ್ಲಿ, ನಮ್ಮ ತುಂಬ ಫ್ರೆಂಡ್ಸ್ಗಳು ಮಾಡ್ತಾರೆ ಇದನ್ನು. ಡೆಕೋರ್ ಸ್ಟ್ಯಾಚ್ಯೂಸ್, ಸಿಂಪಲ್ ಸಿಂಪಲ್ ಸ್ಟ್ಯಾಚುಗಳು ಈ ಥರ ಸಿಂಪಲ್ಲು. ಹ್ಞೂ ಇವೆಲ್ಲ ಅಂದರೆ ಅವ್ರು ಇದನ್ನು ತಕ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತಾರೆ, ಏನಂದರು ಡೈ ಮಾಡ್ಕೊಂಡು. ನೋಡಿ ಈ ಥರವೆಲ್ಲ ಸಿಂಪಲ್ ಸಿಂಪಲ್ ಎಲ್ಲ ಸಿಂಪಲ್ ಸಿಂಪಲ್ ಸ್ಟ್ಯಾಚ್ಯೂಗಳು ತುಂಬ ಚೆನ್ನಾಗಿ ಸೇಲ್ ಆಗ್ತವೆ ಇವೆಲ್ಲ. ಪ್ರೈಸ್ಗಳು ಹ್ಞೂ ಒನ್ ಡೇ ವರ್ಕು, ನಾವು ಫ್ರೀ ಸಮಯ ಸಿಕ್ಕಿದಾಗ ಮಾಡಿ ಅದು ಮಾಡಿ ಮನೆಯಲ್ಲಿ ಇಟ್ಕೊಳಕ್ಕಿಂತ ನಾವು ಒಂದು ಫೋಟೋ ತೆಗ್ದಿದ್ರಲ್ಲಿ ಹಾಕಿದ್ರೆ ಸಾಕು. ಇದು ಸೇಲ್ ಕೂಡ ಖಂಡಿತ ಸೇಲ್ ಆಗ್ತವೆ ಇವೆಲ್ಲ. ಖಂಡಿತ ನೀವು ಸೆಲ್ಲರ್ ಅಕೌಂಟ್ ಮಾಡ್ಕೊಂಡ್ರೆ ಇದರಲ್ಲೆಲ್ಲ ಖಂಡಿತ ಸೇಲ್ ಆಗ್ತವೆ ಇವೆಲ್ಲ. ಲಾರ್ಜ್ ಪೇಂಟಿಂಗ್ ಫಾರ್ ಲಿವಿಂಗ್, ದೊಡ್ಡದಿದ್ದಷ್ಟು ಪ್ರೈಸ್ಗಳು ನೋಡಿ ಎಷ್ಟು ವೇರಿ ಇರುತ್ತೆ ಇವೆಲ್ಲ. ಎಲ್ಲ ಪ್ರಿಂಟೌಟ್ಗಳಷ್ಟೇ ಇದು. ಪ್ರಿಂಟೌಟ್ಗಳನ್ನ ಜಸ್ಟ್ ಹೈಲೈಟು ಇದನ್ನು ಕೊಡೋದಷ್ಟೇ. ಇದೆಲ್ಲ ಯಾವುದು ನಿಮಗೆ ಫುಲ್ ಕೂತ್ಕೊಂಡು ನಾವು ಯೂಶ್ವಲಿ ನಮ್ಮ ಪೇಂಟಿಂಗ್ಗಳಿಗೆ ವರ್ಕ್ ಮಾಡ್ತೀವಲ್ಲ ಹಾಗಿರಲ್ಲ ಇದು. ನೋಡಿ ಕ್ವಾಲಿಟಿ ನಿಮ್ಗೆ ನೋಡಿದಾಗಲೇ ಗೊತ್ತಾಗುತ್ತೆ ಅದು ಹೇಗಿದೆ ಅಂತ. ಬಟ್ ಜನಗಳಿಗೆ ಅಷ್ಟು ಸಾಕು ಅನ್ನಂಗೆ ಆ ಸ್ಥಿತಿಯಲ್ಲಿದ್ದಾರೆ ಈಗೆಲ್ಲ, ಅಷ್ಟು ಬಂದರೂ ಸಾಕು. ಹ್ಞೂ ಸೇಮ್ ಇದೇ ಥರ ಇಂಥವುಗಳನ್ನ ಸೆಲ್ ಮಾಡೋಕ್ಕೆ ಕೆಲವೊಂದು ವೆಬ್ಸೈಟ್ಗಳಿದ್ದಾವೆ, ಅದನ್ನು ತೋರಿಸ್ತೀನಿ ನೋಡಿ. ತುಂಬ ಜನಕ್ಕೆ ಯೂಸ್ ಆಗ್ಬೋದು. ಫ್ರೀ ಟೈಮಲ್ಲಿ ಇಂಥವು ಒಂದು ವರ್ಕ್ ಮಾಡಿರಿ, ಇದನ್ನೇ ಪ್ರಿಂಟೌಟ್ ತೆಗೆಸ್ಕೊಳ್ರಿ ಟೆನ್ನು, ಅದಕ್ಕೆ ಹೈಲೈಟು ಇದನ್ನು ಮಾಡಿ ಒನ್ ಟೈಮ್ ಫ್ರೇಮ್ ಹಾಕ್ಸ್ಬಿಟ್ಟು ನೀವು ಸೆಲ್ ಮಾಡ್ಕೋಬೋದು ಆರಾಮಾಗಿ. ಇವೆಲ್ಲ ಪಿಕಪ್ ಶಿಪ್ಪಿಂಗ್ ಎಲ್ಲ ಅವ್ರದ್ದೇ ಇರುತ್ತೆ, ಕಂಪ್ನಿಗಳದ್ದೇ ಇರುತ್ತೆ. ನೀವು ಯಾವುದು ತಲೆ ಕೆಡ್ಸ್ಕೊಳಂಗಿಲ್ಲ. ನೀವು ಜಸ್ಟ್ ಅದನ್ನು ಫ್ರೇಮ್ ಹಾಕಿ ರೆಡಿ ಮಾಡಿ ಅದು ಸುತ್ತಿ ಎತ್ತಿಡೋದಷ್ಟೇ. ಕಂಪ್ನಿ ಸೇಲ್ ಆದರೆ ಅವ್ರು ಬರ್ತಾರೆ, ತಗೊಂಡು ಹೋಗ್ತಾರೆ. ಬಟ್ ಒಂದು ನೆನಪಿಟ್ಕೊಳ್ಳಿ, ಇದ್ರದ್ದು ಫೀಸ್ ಫೀಸ್ ಎಲ್ಲ ಏನಿರುತ್ತೆ, ನಿಮ್ಮದು ಫೀಸು ಫಿಫ್ಟಿ ಪರ್ಸೆಂಟ್ವರೆಗೂ ಹೋಗ್ಬಿಡುತ್ತೆ ಅಮೌಂಟ್. ಅಂದರೆ ನಿಮ್ಮ ಅಂದ್ಕೊಳ್ಳಿ, ನೀವು ಇದನ್ನು ಪ್ರೈಸ್ ತೌಸಂಡ್ ರುಪೀಸ್ ಇಡ್ತೀರ ಅಂದರೆ ನಿಮಗೆ ಸಿಗುತ್ತೆ ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಅದೊಂದು ಮೈಂಡಲ್ಲಿ ಇಟ್ಕೋಬೇಕು, ಆಯಿತಾ. ಇದನ್ನು ನೀವು ಪ್ರೈಸ್ ಇಡುವಾಗ ನೀವು ಸಾವಿರ ರೂಪಾಯಿ ನಾನು ಈ ಪೇಂಟಿಂಗ್ ಮಾರ್ತೀನಿ ಅಂದರೆ ಅದನ್ನು ಅಟ್ಲೀಸ್ಟ್ ನೀವು ಎರಡು ಸಾವಿರ ಇಡಬೇಕು ಪ್ರೈಸ್ಗಳನ್ನ, ಆವಾಗಷ್ಟೇ ನಿಮಗೆ ಲಾಭ ಬರುತ್ತೆ. ಇಲ್ಲ ಅಂದರೆ ಅಲ್ಲಿಂದ ಅಲ್ಲಿಗೆ ಅಮೌಂಟ್ ಇದಾಗ್ಬಿಡುತ್ತೆ, ವೇಸ್ಟ್ ಆಗಿಬಿಡುತ್ತೆ, ಓಕೆನಾ? ಅದೊಂದು ಗಮನದಲ್ಲಿ ಇಟ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇಲ್ಲಿ ಕೆಲವೊಂದು ವೆಬ್ಸೈಟ್ಗಳನ್ನ ತೋರಿಸ್ತೀನಿ, ನಿಮಗೆ ಯೂಸ್ ಆಗ್ಬೋದು ಇವೆಲ್ಲ. ಸ್ವಲ್ಪ ನೀವು ಗೂಗಲ್ ಮಾಡಿ ಇದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳಿ. ಕಮಿಷನ್ ಇರುತ್ತೆ ಅವ್ರದ್ದು, ಪರ್ಸೆಂಟೇಜ್ಗಳಿರುತ್ತೆ. ಇಪ್ಪತ್ತರಿಂದ ಇಪ್ಪತ್ತು ಪರ್ಸೆಂಟಿಂದ ಐವತ್ತು ಪರ್ಸೆಂಟ್ವರೆಗೂ ಇದ್ದಾವೆ. ಇನ್ನೊಂದು ಇವೆಲ್ಲ ಕೆಲವೊಂದು ಇಂಟರ್ನ್ಯಾಷನಲ್ ವೆಬ್ಸೈಟ್ಗಳಿದ್ದಾವೆ ಇವೆಲ್ಲ ವೆಬ್, ಆಯಿತಾ? ನಿಮ್ಮ ಪ್ರಿಂಟ್ಗಳನ್ನ ಇಂಟರ್ನ್ಯಾಷನಲ್ ಕೂಡ ಸೆಲ್ ಮಾಡ್ಬೋದು. ಅಂದರೆ ಅದು ಯೂಶ್ವಲಿ ಪೇಂಟಿಂಗ್ ಅಲೋ ಇರೋಲ್ಲ ಟ್ರಾವೆಲಿಂಗ್ ಮಾಡುವಾಗೆಲ್ಲ, ಬಟ್ ಪ್ರಿಂಟ್ಗಳೆಲ್ಲ ನೀವು ಇಂಟರ್ನ್ಯಾಷನಲ್ ಅಲೋ ಇರುತ್ತೆ. ಪ್ರೈಸು ಅಷ್ಟೇ ಸಿಗುತ್ತೆ ನಿಮಗೆ. ಆಚೆ ಇಂಡಿಯಾಯಿಂದ ಆಚೆ ಸೆಲ್ ಆದಾಗ ತುಂಬ ಒಳ್ಳೆ ವ್ಯಾಲ್ಯೂ ಸಿಗುತ್ತೆ ನಿಮ್ಮ ವರ್ಕ್ಗಳೆಲ್ಲ, ಆಯಿತಾ? ಇದರಲ್ಲಿ ಕೆಲವೊಂದು ವೆಬ್ಸೈಟ್ಗಳು ನೋಡಿ. ಮೊದಲನೇದಾಗಿ ಅಮೆಝಾನೇನೆ, ಆಯಿತಾ? ಇದು ವರ್ಲ್ಡ್ ವೈಡ್ ಇರೋದ್ರಿಂದ ನೀವು ಸೆಲ್ಲರ್ ಅಕೌಂಟ್ಗಳು ಕ್ರಿಯೇಟ್ ಮಾಡ್ಕೋಬೇಕು. ಇದರಲ್ಲಿ ಸೆಲ್ಲರ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡಾಗ ಬಟ್ ಇದ್ರದ್ದು ಮಂತ್ಲಿ ಫೀಸು ಇರುತ್ತೆ, ಸೆಲ್ ಆದಾಗ ಇಷ್ಟಂತ ಪರ್ಸೆಂಟೇಜು ಅವ್ರು ಡಿಡಕ್ಟ್ ಮಾಡ್ಕೊತಾರೆ, ಆಯಿತಾ? ಮೊದಲನೇದು ಅಮೆಝಾನು ಟ್ರೈ ಮಾಡಿ. ಇದರಲ್ಲಿ ಸೆಲ್ಲರ್ ಅಕೌಂಟ್ ಎಲ್ಲರಲ್ಲೂ ನೀವು ಸೆಲ್ಲರ್ ಅಕೌಂಟ್ ಕ್ರಿಯೇಟ್ ಮಾಡ್ಕೋಬೇಕು, ಆಯಿತಾ? ಮೊದಲನೇದು ಅಮೆಝಾನು, ಎರಡನೇದು ಬಂದು ಫ್ಲಿಪ್ಕಾರ್ಟು, ನಮ್ಮ ಇಂಡಿಯಾದೇ. ಇದ್ರಲ್ಲಿ ತುಂಬ ಚೆನ್ನಾಗಿ ಸೇಲ್ ಆಗ್ತವೆ ವರ್ಕ್ಗಳು. ಸಿಂಪಲ್ ವರ್ಕ್ಗಳು ಮಾಡ್ಕೊಳ್ಳಿ, ಹಾಲು ಬೆಡ್ರೂಮ್ಗಳಿಗೆ ಆಗುವಂಥದ್ದು ಕಲರ್ ಸ್ಕೀಮ್ ಮ್ಯಾಚ್ ಮಾಡಿ ಖಂಡಿತ ಸೆಲ್ ಆಗ್ತವೆ. ಲ್ಯಾಂಡ್ಸ್ಕೇಪ್ ಅವೆಲ್ಲಕ್ಕಿಂತ ಮಾಡ್ರನ್ನು ಮಾಡ್ರನ್ ಆರ್ಟು ಮತ್ತು ಮಾಡ್ರನ್ ಆರ್ಟೇ ಯೂಶ್ವಲಿ ಜಾಸ್ತಿ ಇದಾಗೋದು. ಟ್ರೈ ಮಾಡಿ ಅಷ್ಟೇ, ಆಯಿತಾ? ವರ್ಕ್ ಒಂದು ಸ್ವಲ್ಪ ಚೆಕ್ ಮಾಡಿ, ಸೆಲ್ಲಿಂಗ್ ಬೆಸ್ಟ್ ಸೆಲ್ಲಿಂಗಲ್ಲಿ ಯಾವುದಿದೆ ಎಲ್ಲ ಅಂತ ನಿಮ್ಗೆ ತೋರಿಸುತ್ತೆ, ಆಯಿತಾ? ಮೊದಲನೇದು ಅಮೆಝಾನು, ಎರಡನೇದು ಫ್ಲಿಪ್ಕಾರ್ಟು, ಮತ್ತು ಮೀಶೋ, ಆಯಿತಾ? ಮೀಶೋಲ್ಲೂ ತುಂಬ ನೋಡಿ ಆಲ್ಮೋಸ್ಟ್ ಫೋರ್ಟೀನ್ ಕ್ರೋರ್ ಕಸ್ಟಮರ್ಸ್ಗಳಿದ್ದಾರೆ, ಆಯಿತಾ? ಇಟ್ಸಿ ಇಟ್ಸಿ ಇದು ಇಂಟರ್ನ್ಯಾಷ್ನಲ್ಲು, ಆಯಿತಾ? ಇದ್ರಲ್ಲೂ ತುಂಬ ಚೆನ್ನಾಗಿದೆ ಸೆಲ್ಲಿಂಗ್ ಎಲ್ಲ ನಾನು ನೋಡಿರೋಂಗೆ. ಪೆಪ್ಪರ್ ಫ್ರೈ ಇವೆಲ್ಲ ಹೊಸದು, ಬಟ್ ಸೆಲ್ಲಿಂಗ್ ಎಲ್ಲ ತುಂಬ ಚೆನ್ನಾಗಿದೆ ಇದರೊಳಗೆಲ್ಲ, ಆಯಿತಾ? ಪೆಪ್ಪರ್ ಫ್ರೈ, then Shopify, ಓಕೆನಾ? ಇದು ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ಎಲ್ಲದರಲ್ಲೂ ಚೆನ್ನಾಗಿದೆ. ಬಟ್ ಮೇನ್ ನಿಮ್ಮ ಒಂದು ನೀವು ಮೈಂಡಲ್ಲಿ ಇಟ್ಕೋಬೇಕಾಗಿರೋಂಥದ್ದು ಏನಂದರೆ ಸೆಲ್ಲಿಂಗ್ದಷ್ಟೇ, ಪ್ರೈಸ್ದಷ್ಟೇ. ನೀವು ಸಾವಿರ ರೂಪಾಯಿ ಅಂದ್ಕೊಂಡ್ರೆ ಅಂದ್ಕೊಳ್ಳಿ ಎರಡು ಸಾವಿರ ರೂಪಾಯಿ ಮಾಡಬೇಕದು, ಓಕೆನಾ? ಆವಾಗಷ್ಟೇ ನಿಮಗೆ ಯೂಸ್ ಆಗುತ್ತಿದ್ದು, ಓಕೆನಾ? ಹಾಂ, ಸಾಚಿ ಆರ್ಟ್ ಇದ್ರದ್ದು ಗ್ಯಾಲರಿಗಳು ಕೂಡ ಇದ್ದಾವೆ, ಅದನ್ನೇ ಇವರು ಆನ್ಲೈನ್ ಕೂಡ ಸೆಲ್ ಮಾಡ್ತಾರೆ ಹಾಗೆ, ಓಕೆನಾ? ರೆಡ್ ಬಬಲ್ ಇದ್ರ ವೆಬ್ಸೈಟ್ಗಳನ್ನ ಫಸ್ಟ್ ಚೆಕ್ ಮಾಡಿ, ನೀವು ಹೋಗಿ ಫಸ್ಟ್ ಚ ವೆಬ್ಸೈಟ್ಗಳನ್ನ ಚೆಕ್ ಮಾಡಿ, ಆಮೇಲೆ ಸೆಲ್ಲರ್ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಳ್ಳಿ, ಆಯಿತಾ? ಸೊಸೈಟಿ ಸಿಕ್ಸ್ ಅಂತ ತುಂಬ. ಮತ್ತು ಆಲ್ರೆಡಿ ಆರ್ಟಿಸ್ಟ್ಗಳಿದ್ದಾರೆ, ತುಂಬ ಆರ್ಟಿಸ್ಟ್ಗಳಿದ್ದಾರೆ ಇದರಲ್ಲಿ ಸೆಲ್ ಮಾಡ್ತಿರೋರು. ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಬೇಕಾದರೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು, ಓಕೆನಾ? ಫೈನ್ ಆರ್ಟ್ ಅಮೆರಿಕಾ ಇಂಟರ್ನ್ಯಾಷನಲ್ ಇದು. ಇದ್ರೊಳಗೆ ಎಲ್ಲ ನಿಮ್ಗೆ ಆ್ಯಕ್ಚುಲಿ ಪರ್ಸೆಂಟೇಜ್ಗಳು ತುಂಬ ಚೆನ್ನಾಗಿ ಸಿಗುತ್ತೆ. ಮತ್ತು ಪ್ರೈಸ್ ಹೈ ಇರುತ್ತೆ, ಡಾಲರ್ಸಲ್ಲಿರೋದ್ರಿಂದ ನಿಮಗೆ ಪ್ರಿಂಟ್ಗಳಲ್ಲಿ ತುಂಬ ಲಾಭ ಇರುತ್ತೆ. ಇದು ಒರಿಜಿನಲ್ ಪೇಂಟಿಂಗಿಂದ ಪ್ರಿಂಟ್ಗಳು ತುಂಬ ಜನ ಇಷ್ಟಪಡ್ತಾರೆ ಇದನ್ನು, ಆಯಿತಾ? ಪ್ರಿಂಟ್ಸ್ ಹ್ಞೂ ಎಲ್ಲ ಪ್ರಿಂಟ್ಗಳಷ್ಟೇ. ಇದು ಒಂದು ವರ್ಕ್ ಮಾಡಿರ್ತಾರೆ, ಅದರ ಪ್ರಿಂಟ್ಗಳು ನೀವು ಜಸ್ಟ್ ಅಪ್ರೂವಲ್ ಕೊಡೋದು ಅಷ್ಟೇ ಆ ಪ್ರಿಂಟಿಗೆ. ಒಂದು ಪ್ರಿಂಟಿಗೆ ಇಷ್ಟಂತ ಕಾಸ್ಟ್ ಇರುತ್ತೆ. ನೀವು ಅದು ಸೈಜ್ ಕೂಡ ಮಾಡ್ಬೋದು, ಎ ಫೋರಿಂದ A four, A three, A five, ಮತ್ತು ಲಾರ್ಜ್ ಸೈಜ್ಗಳು ಹೋಗ್ಬೋದು. ಆರ್ಟ್ ಪಾಲ್ ಅಂತ ಇಂಟರ್ನ್ಯಾಷನಲ್ ಇದನ್ನು ಕೂಡ, ಓಕೆನಾ. ತುಂಬ ಇದು ತುಂಬ ಚೆನ್ನಾಗಿ ಇದಕ್ಕೆಲ್ಲ ಇಂಟರ್ನ್ಯಾಷನಲ್ ಏನಿದಾವಲ್ಲ ಅದರಲ್ಲಿ ಕಮಿಷನ್ ಚೆನ್ನಾಗಿ ಸಿಗುತ್ತೆ, ಪ್ಲಸ್ ವ್ಯಾಲ್ಯೂ ತುಂಬ ಚೆನ್ನಾಗಿರುತ್ತೆ ವರ್ಕ್ಗಳಿಗೆ. ಇಬೇ ಇಬೇ ತುಂಬ ಹಳೇದು ಹಳೇದಿದೆ ಆ್ಯಕ್ಚುಲಿ ಎಲ್ಲಕ್ಕಿಂತ. ಯೂಶಲಿ ಹೇಳಬೇಕಂದ್ರೆ ಅಮೆಝಾನು, ಫ್ಲಿಪ್ಕಾರ್ಟ್ ಎಲ್ಲಕ್ಕಿಂತ ಹಳೇದು ವೆಬ್ಸೈಟ್ ಇದು. ತುಂಬ ಚೆನ್ನಾಗಿದೆ ಇದನ್ನು. ನಾವು ಕುತ್ಕೊಂಡು ದೊಡ್ಡ ದೊಡ್ಡ ವರ್ಕ್ ಮಾಡ್ತೀವಲ್ಲ, ಆರ್ಟ್ ಫೈಂಡರು ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಫಿಫ್ಟೀನ್ ಅಂದರೆ ಒಂದು ಸ್ವಲ್ಪ ಮೋಸ್ಟ್ ಏನಂತೀವಿ ರನ್ನಿಂಗ್, ತುಂಬ ರನ್ನಿಂಗ್ ಇಲ್ಲ ಮತ್ತು ವೆಲ್ ನೌನ್ ಅಂತೀವಲ್ಲ ಆ ಥರದ್ದು ಇವೆಲ್ಲ ಆರ್ಟ್ ವೆಬ್, ಓಕೆನಾ. ಇನ್ನೊಂದು ಸಲ ಹೇಳ, Amazon, Flipkart, Meesho, Etsy, Pepperfry, Shopify, Saatchi, Red Bull, ಮತ್ತು ಸಾರಿ ರೆಡ್ ಬುಲ್ ಅಲ್ಲ ಅದು Red Bubble, Society six, Fine Art America, Artpal, eBay, Art Finder, Mojarto ಮತ್ತು ಆರ್ಟ್ ವೆಬ್. ಫಸ್ಟ್ ಇವು ಎಲ್ಲ ವೆಬ್ಸೈಟ್ಗಳನ್ನ ಚೆಕ್ ಮಾಡಿ, ಅವ್ರದ್ದು ಮಂತ್ಲಿ ಚಾರ್ಜಸ್ ಇರುತ್ತೆ ಮತ್ತು ಕಮಿಷನ್ ಇರುತ್ತೆ ಎಷ್ಟಿದೆ ಅಂತ. ಆ ಬೇಸ್ ಮೇಲೆ ನೀವು ವರ್ಕ್ಗಳು ಮಾಡಿ ಹಾಕಿ, ಆ ಬೇಸ್ ಮೇಲೆ ಅದ್ರ ಬೇಸ್ ಮೇಲೆ ನೀವು ಪ್ರೈಸ್ಗಳು ಹಾಕಿ, ಆಯಿತಾ. ವೆಬ್ಸೈ ಇನ್ನೊಂದು ಇಂಡಿಯನ್ ವೆಬ್ಸೈಟ್ಗಳಲ್ಲಿ ಇಂಡಿಯನ್ ಪ್ರೈಸ್ ಒಂದೇ ಪ್ರೈಸ್ ಇರಲಿ, ಎಲ್ಲಾದರೂ ನೀವು ಹಾಕಿ ಒಂದೇ ಸೇಮ್ ಪ್ರೈಸ್ ಇರಲಿ, ಮತ್ತು ಇಲ್ಲಿ ಕಡಿಮೆ ಇದೆ ಅಲ್ಲಿ ಜಾಸ್ತಿ ಇದೆ ಅನ್ನಂಗೆ ಆಗಬಾರ್ದು. ಮತ್ತು ಇಂಟರ್ನ್ಯಾಷ್ನಲಲ್ಲಿ ಹಾಕಿದಾಗಲೂ ಅಷ್ಟೇ ಇಷ್ಟೇ ಡಾಲರ್ ಅಂತ ಇರಬೇಕು, ಸೇಮ್ ಎಲ್ಲ ಕಡೆಯೂ ಒಂದೇ same price, two hundred dollar, five hundred dollar, thousand dollar, ಎಲ್ಲಿ ಎಷ್ಟು ಹಾಕ್ತೀರೋ ಅಷ್ಟೇ ಹಾಕಿರಿ, ಅಷ್ಟೇ ಮೇಂಟೈನ್ ಮಾಡಿರಿ ಅಷ್ಟೇ, ಓಕೆನಾ. ಫಸ್ಟ್ ಎಲ್ಲ ವೆಬ್ಸೈಟ್ಗಳನ್ನ ಹೋಗಿ ಚೆಕ್ ಮಾಡ್ಕೊಳ್ಳಿ ಒಂದು ಸಲ, ಆಯಿತಾ. ಚೆಕ್ ಮಾಡಿ ಆಮೇಲೆ ಡೀಟೇಲ್ಸ್ಗಳು ತಿಳ್ಕೊಂಡು ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡೋಕ್ಕೆ ಕೆಲವೊಂದು ಡಾಕ್ಯುಮೆಂಟ್ಸ್ಗಳು ಸಬ್ಮಿಟ್ ಮಾಡಬೇಕಾಗ್ತದೆ ಆರ್ಟ್ ಆರ್ಟಿಸ್ಟ್ ಆಗಿರೋದ್ರಿಂದ. ಅವೆಲ್ಲ ಚೆಕ್ ನೀವು ಇದಕ್ಕೆ ಹೋದಾಗ ಕೇಳ್ತಾ ಇರುತ್ತೆ ಅದು, ಸೆಲ್ಲರ್ ರಿಜಿಸ್ಟ್ರೇಷನ್ ಮಾಡುವಾಗ ಕೇಳ್ತಿರ್ತಾರೆ ಡಾಕ್ಯುಮೆಂಟ್ಸ್ಗಳೆಲ್ಲ, ಅದೆಲ್ಲ ಅಪ್ಲೋಡ್ ಮಾಡಬೇಕು. ಓಕೆ ಸ್ನೇಹಿತರೆ, ಟ್ರೈ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಇದೊಂದು ಒಳ್ಳೆ ಬಿಸ್ನೆಸ್ ಮಾಡ್ಬೋದು. ತುಂಬ ಜನ ಮಾಡ್ತಾರೆ, ಎಸ್ಪೆಷಲಿ ಹೆಣ್ಮಕ್ಳು ತುಂಬ ಜನ ಮಾಡ್ತಿದ್ದಾರೆ. ಯಾಕಂದರೆ ಅವ್ರಿಗೆ ಆರ್ಟ್ ಫ್ರೀ ಟೈಮ್ ಸಿಕ್ಕಿದಾಗ ಫೆವಿಕ್ರಿಲ್ ಕಲರ್ ಇಟ್ಕೊಳ್ಳಿ, ಕ್ಯಾನ್ವಾಸ್ಗಳು ಇಟ್ಕೊಳ್ಳಿ, ಸಣ್ಣ ಸಣ್ಣ ಕ್ಯಾನ್ವಾಸ್ಗಳು one feet by one feet, two feet by two feet maximum ಅಷ್ಟು ಯೂಸ್ ಮಾಡ್ತಾರೆ, ಆಯಿತಾ. ಟ್ರೈ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.